ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೇನೆ ತಾರಕ ಜಲಾಶಯದಲ್ಲಿ ಇದು ಪಂಚಾಯತ್ ಇದು ನಾನು ಕಂದಾಯ ಕಟ್ಟಿರೋದು ಮಾಹಿತಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಎನ್ಒ ಸಿ ತಗೊಂಡಿದ್ದೀನಿ ಮತ್ತೆ ಪ್ರವಾಸ ಪ್ರವಾಸ ಉದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳಬೇಕು ನಾನು ಮಾತಾಡ್ಬೇಕು ಆಗ್ಬೋದಾಯ್ತು ನಾನು ಕೇಳ್ಬೇಕಾಯ್ತು ನೀವು ಯಾಕೆ ನೀವು ಇದು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದೀರಾ ಅಂತ ಇಪ್ಪತ್ತು ವರ್ಷ ಆಗಿದೆ ನನ್ನ ಮಗಳಿಗೆ ಇಪ್ಪತ್ತೈದು ವರ್ಷ ನನ್ನ ಮಗನಿಗೆ ಇಪ್ಪತ್ತೊಂದು ವರ್ಷ ಆದ ನಾನು ನಮ್ ಮೇಲೆ ಎತ್ಕೊಂಡು ಬರ್ತಾ ಇದ್ದೀವಿ ನಾನು ಇದ್ದಾಗ ಅವಾಗಿಂದ ನನಗೆ ಪ್ರತಿ ಮನೆ ಮನೆಯವ್ರು ನನಗೆ ಗೊತ್ತಿದ್ದಾನೆ ಅದರಲ್ಲಿ ಬಂದ್ಬಿಟ್ಟು ಇಪ್ಪತ್ತು ವರ್ಷ ಆದ್ಮೇಲೆ ಅಕ್ರಮ ಅಂತ ಇಪ್ಪತ್ತು ವರ್ಷ ನಂತರ ಅಕ್ರಮ ಕಾಣ್ತಾ ಇದಕ್ಕೆ ಮಿನಿಸ್ಟ್ರಿಗೆ ಪದೇ ಪದೇ ಮಿನಿಸ್ಟ್ರಿ ಎಸ್ತಾರ ತುಂಬಾ ತಪ್ಪು ಅವ್ರು ಯಾವ್ದು ಯಾವ್ದು ಯಾವ್ದಾದ್ರು ಇಲ್ಲ ಪಾಪ ಅವರು ರೂಪೇಶ್ ರಾಜಣ್ಣ ಅಂತ ಬೇರೆ ಹೋಗ್ಕೊಂಡಿದ್ದಾನೆ ಅವ್ನು ಬಂದ್ಬಿಟ್ಟು ಎಲ್ಲ ಕಡೆ ಅವ್ನು ನನ್ನ ಆಫೀಸಲ್ಲಿ ಬಂದಿದ್ದ ಅವನೇನೋ ನಾನು ಸರ್ ನಾನು ನಿಜ ಬಗ್ಗೆ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ ಸರ್ ನಮ್ಗೆ ಏನಾದ್ರು ಧನ ಸಹಾಯ ಅಂತದ್ದು ಏನಪ್ಪ ದುಡ್ಡು ಕೊಡಿ ಸರ್ ನಂಗೆ ನಾವು ಎಲ್ಲ ಚಟುವಟಿಕೆ ಮಾಡ್ತೀನಿ ಅಂತ ಇಂಥ ಬ್ಲಾಕ್ ಮೇಲರ್ಸ್ ಎಲ್ಲ ಸಮಾಜದಲ್ಲಿ ಹುಟ್ಟಿಕೊಂಡು ನನಗೆ ಹೇಳಿದ್ರೆ ಸರ್ ನಾನು ದೊಡ್ಡ ಸೆಲೆಬ್ರಿಟಿ ನಾನು ನಾನು ಯಾವುದಾದ್ರು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪುಲರ್ ಆಗಿದ್ದೀನಿ ಅಂತ ಹೇಳ್ತೀನಿ ಇದನ್ನು ಲೈಸೆನ್ಸ್ ಅವನಿಗೆ ಬ್ಲಾಕ್ ಮೇಲ್ ಮಾಡಿ ಕರಪ್ಷನ್ ಮಾಡ್ಲಿಕ್ಕೆ ಕನ್ನಡ ಚಟುವಟಿಕೆಗಳು ಅಂತ ಹೇಳಿದ್ರೆ ಜನಕ್ಕೆ ಬ್ಲಾಕ್ ಮೇಲೆ ಮಾಡೋದಾ ಅಥವಾ ಕನ್ನಡ ರಕ್ಷಣೆ ಇಂಕಿತ ಹೆಚ್ಚಾಗಿ ಕನ್ನಡ ರಕ್ಷಣೆ ಬಗ್ಗೆ ನಾವು ಮಾಡಿದ್ದೀವಿ ನಮಸ್ಕಾರ ನಾನು ಸರ್ಫರಾಜ್ ಖಾನ್ ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೀನಿ ಜಾಯಿಂಟ್ ಕಮಿಷನರ್ ಆಗಿ ಅಡಿಷಿ ಕಮಿಷನರ್ ಆಗಿ ಮತ್ತೆ ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಾಲಿಡ್ ಮಿನ್ಸಿ ಸಲೋ ಅಡ್ವೈಸ್ ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು ಚಾನೆಲ್ಸ್ ಅಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ ಅದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕ ಜಲಾಶಯದಲ್ಲಿ ಮತ್ತು ಅದಕ್ಕೆ ಯಾವುದೇ ತರ ಲೈಸೆನ್ಸ್ ಆಗಿರಬಹುದು ಮತ್ತೆ ಪರ್ಮಿಷನ್ ಆಗದಿರೋದು ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ ಇದು ಎರಡು ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಲಿಕ್ಕೆ ನಾನು ನನ್ನ ಹತ್ರ ಎಲ್ಲಾ ರೀತಿಯ ಪರ್ಮಿಷನ್ ಅದೊಂದು ಪಂಚಾಯತಿ ಪರ್ಮಿಷನ್ ನಾನು ತಗೊಂಡಿರೋದು ಮತ್ತೆ ಇದು ಪಂಚಾಯತ್ ಇದು ಪರ್ಮಿಷನ್ ಇದೆ ನಾನು ತಗೊಂಡಿರೋದು ಇದು ನಾನು ಜೊತೆಗೆ ಶೇರ್ ಮಾಡ್ತೀನಿ ತಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ತೇನೆ ಮತ್ತೆ ಅದಕ್ಕೆ ಕಂದಾಯ ಕಟ್ಟಲ್ಲ ಅಂತ ಹೇಳ್ತಾರೆ ಅದು ಕೋಟಿ ಕಂದಾಯ ಕಟ್ತಾ ಇರೋದು ನಾನು ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ ಮತ್ತೆ ಅದು ಫಾರೆಸ್ಟ್ ಇಂದ ನನಗೆ ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಕಟ್ಟಿದೀವಿ ಅಂತ ಹೇಳ್ತೀವಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ ಯಾವ ವರ್ಷದಲ್ಲಿ ಇದು ಎರಡ್ ಸಾವಿರದ ಹದಿನಾರಲ್ಲಿ ಇದು ನಾವು ಅವಾಗಲೇ ಕೊಟ್ಟಿದ್ದಾರೆ ಇದು ಎಲಿಫೆಂಟ್ ಅಲ್ಲಿ ಬರಲ್ಲ ಅಂತ ಇದು ವಾಸವಾದಂತ ಮನೆ ಇದು ನಾನು ಇಲ್ಲಿ ಸುಮಾರು ನಾನು ನನ್ನ ಮಕ್ಕಳು ನನ್ನ ಕುಟುಂಬ ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ ಮತ್ತೆ ಈ ಮನೆಯಲ್ಲಿ ಬಂದಿದ್ದೀವಿ ಈಗ ನಾನು ಸುಮಾರು ಮೂವತ್ತ ಆರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ ಇಲ್ಲಿ ನಾನು ಒಂದು ವಾಸದ ಮನೆ ಮಾಡಿಕೊಂಡು ಒಂದು ಹೋಮ್ ಸ್ಟೇಗೆ ಹೋಮ್ ಸ್ಟೇಗೆ ಡಿಪಾರ್ಟ್ಮೆಂಟ್ ಇಂದ್ರೆ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇನ್ಒಿ ತಗೊಂಡಿದ್ದೀನಿ ಮತ್ತೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ ಹೋಮ್ ಸ್ಟೇದ ಇರೋ ಮನೆಯಲ್ಲಿ ನಾವು ನಡ್ಕೊಂಡು ಹೋದ್ರೆ ಇಲ್ಲೇ ಒಂದೇನಾದ್ರೂ ವೀಕೆಂಡ್ ಅಲ್ಲಿ ನಾವು ಅತಿಥಿಗಳೇನು ಬರ್ತಾರೆ ಆ ಅತಿಥಿಗಳಿಗೆ ನಾವೇನ್ ಮಾಡ್ತೀವಿ ಆ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ ಏನಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ನಾನು ರಿಟೈರ್ ಆಗ್ತಾ ಇದ್ದೀನಿ ಒಂದು ಆರು ತಿಂಗಳಲ್ಲಿ ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರು ನನಗೆ ನೇಚರ್ ಅಂತ ತುಂಬಾ ಇಷ್ಟ ನಾನು ಇಲ್ಲಿ ಇದ್ಕೊಂಡು ಜೊತೆ ಜೊತೆಗೆ ನನಗೂ ಒಂದು ಏನೋ ಒಂದು ಜೀವನದ ಒಂದು ದಾರಿ ಆಗುತ್ತೆ ಆದ್ಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು ನನ್ಗೆ ಮಾಡೋಕ್ಕಾಗಿಲ್ಲ ರಿಟೈರ್ಮೆಂಟ್ ಆದಾಗಲೂ ನಾನು ಮಾಡೋಣ ಅಂತ ನನಗೆ ಇಷ್ಟ ಇದು ಇದು ಫಾರ್ಮ್ ಹೌಸ್ ಮಾಡೋದಾಗಲಿ ಒಂದು ಇದು ಕಾನೂನು ಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ ಇದರಲ್ಲಿ ಯಾವ ರೀತಿ ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳಬೇಕು ನಂಗೆ ಮಾತಾಡ್ಬೇಕು ಆಗ್ಬೋದಾಯ್ತು ನನ್ ಕೇಳಬೇಕಾಯ್ತು ನೀವು ಯಾಕೆ ನೀವು ಇದು ಇರ್ಲಿಗಲ್ ಆಗಿ ನಡೆಸ್ತಾ ಇದ್ದೀರಾ ಅಂತ ಇಪ್ಪತ್ತು ವರ್ಷ ಆಗಿದೆ ಈ ಜಮೀನು ಕೊಂಡ್ಕೊಂಡು ಇಪ್ಪತ್ತು ವರ್ಷ ಆಗಿದೆ ಹದಿನಾಲ್ಕು ಹದಿನೇಳು ವರ್ಷ ನನ್ನ ಮಗ ನನ್ನ ಮಗಳಿಗೆ ನನ್ನ ಮಗಳಿಗೆ ಇಪ್ಪತ್ತೈದು ವರ್ಷ ನನ್ನ ಮಗನಿಗೆ ಇಪ್ಪತ್ತೊಂದು ವರ್ಷ ನಾನು ಭುಜದ ಮೇಲೆ ಎತ್ಕೊಂಡು ಬರ್ತಾ ಇದ್ದೀನಿ ಗೆ ನಾನು ಇದ್ದಾಗ ಆವಾಗಿಂದ ನನ್ನ ಪ್ರತಿ ಮನೆ ಮನೆಯವರು ನನಗೆ ಗೊತ್ತಿದ್ದಾರೆ ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಮೇಲರ್ ಸೇರ್ಕೊಂಡು ಬಿಡಿಯಾದವರಿಗೆ ಕರ್ ಕರ್ಕೊಂಡ್ ಬರ್ತಾ ಇದ್ರೆ ಬ್ಲಾಕ್ ಮೇಲ್ ಮಾಡ್ತಾರೆ ಇಲ್ಲಿ ಬಕ್ ತಗೊಂಡ್ ಬಂದ್ಬಿಟ್ಟು ಬರೋದು ಬ್ಲಾಕ್ ಮೇಲ್ ಮಾಡೋದು ಮುಂದುವರೆದು ನಾನೇನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂತ ಹೇಳಿದ್ರೆ ನಾನು ಯಾವತ್ತೂ ನನ್ನ ಜೀವನದಲ್ಲಿ ಯಾವುದೇ ತರ ಅಕ್ರಮವಾದಂತ ಕೆಲಸ ಮಾಡಿಲ್ಲ ನನ್ನ ಇಪ್ಪತ್ ಆರ್ ಇಪ್ಪತ್ತೇಳು ಸರ್ವೀ ಭಾಷಾ ಸರ್ವಿಸ ಯಾವುದೇ ತರ ನನ್ನ ಮೇಲೆ ಎನ್ಕ್ವೈರಿ ಆಗಿರಲಿ ಭ್ರಷ್ಟಾಚಾರದ ಆರೋಪ ಆಗಲಿ ನನಗೆ ಯಾವತ್ತೂ ಯಾರು ನನಗೆ ತಗಲಿಲ್ಲ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ ಈ ವಿಷಯದಲ್ಲಿ ಈಗ ಈ ರೀತಿ ಒಂದು ಮೀಡಿಯಾದವರು ಆರೋಪ ಮಾಡೋದು ಬಹುಶಃ ನನಗೆ ಕೇಳ್ಬೋದಾಯ್ತು ಸರ್ ಈ ತರ ಆಗಿದೆ ಅಂತಲ್ಲ ಸುಮಾರು ಜನ ನನಗೆ ಪರಿಚಯ ಇದ್ದಾರೆ ಮತ್ತೆ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಸೀನಿಯರ್ ಅವ್ರ ಸೀನಿಯರ್ಸ್ ಚೀಫ್ ಎಡಿಟರ್ಸ್ ಗಳಿಗೆ ಅವ್ರು ಕೇಳಿದ್ರೆ ಬಹುಶಃ ಅವರಾದ್ರು ಗೈಡ್ ಮಾಡ್ತಾ ಇದ್ರು ಯಾವ್ದಂತ ಕೇಳ್ರಪ್ಪ ಕೇಳ್ಬಿಟ್ಟು ಏನಾಗ್ತದೆ ಅಂತ ಕೇಳಿ ಅಂತ ಆ ರೀತಿ ಒಂದೇ ಸತಿ ತಗೊಂಡು ಎಕ್ದಮ್ ಒಬ್ಬ ಅಧಿಕಾರಿ ಅವ್ರ ಸೀನಿಯರ್ ಅಧಿಕಾರಿ ಮೇಲೆ ಓ ಈ ರೀತಿ ಒಂದು ತಪ್ಪ ಆರೋಪ ಮಾಡೋದು ಮತ್ತೆ ಈ ತರ ಯಾವುದೇ ಪರ್ಮಿಷನ್ ಇಲ್ಲ ಅಂತ ಯಾರು ನಿಮ್ಗೆ ಹೇಳಿದ್ದಾರೆ ಇದು ಯಾರು ಮಾಹಿತಿ ಕೊಟ್ಟಿದ್ದಾರೆ ತಮ್ಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಆಕ್ಟಿವಿಸ್ಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರಲ್ಲ ಅದರಲ್ಲಿ ಯಾವ್ದ್ ಬಂದು ತಾರಕ ಜಲಾಶಯಲ್ಲಿ ಇಲ್ಲಿ ಸಮಸ್ಯೆಗಳನ್ನ ಯಾವತಾ ಬಂದು ನೋಡಿದಾರೆ ಯಾರಾ ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ನನ್ ಮನೆ ಒಂದು ಫಾರೆಸ್ಟ್ ಆಫೀಸ್ ತರ ಕೆಲಸ ಮಾಡುತ್ತೆ ಆಫ್ ಆಫೀಸರ್ಸ್ ರಾತ್ರಿ ದಿನ ರಾತ್ರಿ ಇಲ್ಲಿ ಬರ್ತಾರೆ ನೋಡ್ತಾರೆ ಪೆಟ್ರೋಲಿಂಗ್ ಮಾಡ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಕೆಲಸ ಮಾಡೋರು ಇಮಿಡಿಯೇಟ್ ಆಗಿ ಫಾರೆಸ್ಟ್ ಹೋಗಿ ಇನ್ಫಾರ್ಮೇಷನ್ ಕೊಡ್ತಾರೆ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಅಕ್ರಮ ಚಟುವಟಿಕೆಗಳನ್ನ ಚೇರದ ಇನ್ಫಾರ್ಮ್ ಮಾಡ್ತಾರೆ ಇದೊಂದು ಸರ್ಕಾರಿ ಇವತ್ತು ಇದ್ರ ಕೆಲಸ ಮಾಡ್ತೀವಿ ಮತ್ತೆ ಟ್ರೈಬಲ್ಸ್ ಸಮಸ್ಯೆ ಆಗಿದ್ದಾಗ ಇಲ್ಲಿ ಕೂತ್ಕೊಂಡು ನಾವು ಅವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಮ್ಮ ಎಂ ಬಿ ಟ್ರೈಬಲ್ ವೆಲ್ಫೇರ್ ಆಗಿದ್ದಾಗ ಈ ಒಂದು ಕಚೇರಿ ತರದ ಟ್ರೈಬಲ್ ಆಫೀಸರ್ ಕಚೇರಿ ತರ ಇಲ್ಲಿ ಕೆಲಸ ಮಾಡ್ತಾ ಇತ್ತು ಸಿಆರ್ ಎಸ್ ಎಲ್ ಡಿಜಿಪಿ ಅವರು ಎಸ್ ಇಲ್ಲಿ ಮೀಟಿಂಗ್ ಮಾಡ್ತಾ ಇದೀವಿ ನಾವು ಎಲ್ಲ ತರ ಮಾಡ್ತಾ ಇದೀವಿ ಅದರಲ್ಲಿ ಇವರು ಬಂದ್ಬಿಟ್ಟು ಇಪ್ಪತ್ತು ವರ್ಷ ಆದ್ಮೇಲೆ ಅಕ್ರಮ ಅಂತ ಅಂತ ಇಪ್ಪತ್ತು ವರ್ಷ ನಂತರ ಕ್ರಮ ಕಾಣಿಸ್ತಾ ಇದೆಯಾ ಯಾವ್ದೇ ತರ ತುಂಬಾ ಮಾತಾಡುವಾಗ ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು ಯಾರ ಬಗ್ಗೆ ಆರೋಪಗಳು ಮಾಡ್ತಾ ಇದ್ದಾರೆ ಒಂದು ಆಮೇಲೆ ಮಿನಿಸ್ಟರ್ ಗೆ ಪದೇ ಪದೇ ಮಿನಿಸ್ಟರ್ ತುಂಬಾ ತಪ್ಪು ಅವರು ಯಾವ್ದು ಯಾವ್ದು ಯಾವ್ದ್ರೂ ಇಲ್ಲ ಪಾಪ ಅವರು ಅವ್ರ ಮಿನಿಸ್ಟರ್ ಅವ್ರ ಕೆಲಸ ಮಾಡ್ಕೊಂಡಿದ್ದಾರೆ ಅವರಿಗೆ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹಾಕೋದು ಮತ್ತೆ ಬೇರೆ ಬೇರೆ ತರ ಫೋಟೋಗಳು ಹಾಕೋದು ಮೀಡಿಯಾದಲ್ಲಿ ತೋರಿಸೋದು ತುಂಬಾ ಇಷ್ಟ ಬಂದ ಯಾಕಂದ್ರೆ ಡಿಜಿಟಲ್ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು ಇವತ್ತು ಯಾವ ಯಾವ್ದು ಫೋಟೋಗಳು ಪರ್ಸನಲ್ ಫೋಟೋಸ್ ಎಲ್ಲ ನಮ್ದು ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ನಮ್ಮ ಪರ್ಸನಲ್ ಫಾಮಿಲಿಗೆ ಫ್ರೆಂಡ್ಸ್ಗೆ ನಾವು ಶೇರ್ ಮಾಡ್ತೀವಿ ಅದು ತಗೊಂಡ್ಬಿಟ್ಟು ನ್ಯಾಷನಲ್ ಮೀಡಿಯಾ ಐ ಮೀನ್ ಇದು ಟಿವಿ ಮೀಡಿಯಾದಲ್ಲೆಲ್ಲ ಹಾಕೋದು ಯಾವ ರೀತಿ ನನ್ನ ಮೀಡಿಯಾದಲ್ಲಿ ತಮಗೆಲ್ಲ ಫೀಲ್ ಮಾಡ್ತೀನಿ ಇನ್ನು ಮುಂದೆ ದಯ ಮಾಡಿದ ಕೆಲಸ ಮಾಡಕ್ ಹೋಗ್ಬಿಡಿ ಏನಾದಿದ್ರೆ ಕೇಳಿ ಸ್ಪಷ್ಟೀಕರಣ ಕೊಡ್ತೀವಿ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿರ್ ಆಲ್ ಆಫ್ ಆಸ್ ಸಿಟಿಸನ್ ಆಸ್ ಎಬ್ರಿಬಿಡಿ ನಾವೆಲ್ಲ ಅಕೌಂಟಬಲ್ ಆಗಿರ್ತೀವಿ ಅಕೌಂಟಬಿಲಿಟಿಗೆ ನಾವು ಎಲ್ಲ ನಾವು ತಲೆ ಬಾಗಿಸ್ಬೇಕಾಗತ್ತೆ ಖಂಡಿತವಾಗ್ಲೂ ನಾವು ಬಾಗೇ ಬಾಗ್ತೀವಿ ಮತ್ತೆ ನಾವು ಇದ್ರೆ ಏನಿದೆ ನಾವು ಹೇಳಿ ಒಂದ್ಸತಿ ಹೇಳ್ದೆ ಕೇಳ್ದೆ ಬೆಳಗ್ಗಿಂದ ಕಂಟಿನ್ಯೂಸ್ ಆಗಿ ಇದು ಮಾಡ್ತಾರೆ ನನ್ನ ಹತ್ರ ಇರೋ ಸ್ನೇಹಿತರೆಲ್ಲ ನಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಿಮ್ ನಿನ್ ಬಗ್ಗೆ ಮಾತಾಡ್ತಾ ಇದಾರೆ ಈ ರೀತಿ ಮಾತಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ತುಂಬಾ ತುಂಬಾ ಬೇಜಾರು ಇಲ್ಲಿ ಕೆಲವೊಂದಷ್ಟು ಈ ಊರುಗಳಲ್ಲಿ ಬ್ಲಾಕ್ ಮೇಲರ್ಸ್ ಉಟ್ಕೊಂಡಿದ್ದಾರೆ ಅವ್ರು ಬೇರೆ ಏನೂ ಕೆಲಸ ಇಲ್ಲ ಕುಡ್ಕೊಂಡು ಬರೋದು ಇಲ್ಲಿ ಏನಾಗಿದೆ ಇಲ್ಲಿ ಬೇಟಾಡ್ತಾ ಆಡ್ತಾ ಇದ್ರು ಅದು ಕಂಟ್ರೋಲ್ ಮಾಡಿದೀವಿ ಇಲ್ಲಿ ಸ್ಪಿಟ್ ಆಡ್ತಾ ಇದ್ರು ಅದೆಲ್ಲ ಕಂಟ್ರೋಲ್ ಮಾಡಿದೀವಿ ಅದರಿಂದ ಏನಾಗಿದೆ ಅವರು ಅಕ್ರಮವಾಗಿ ಮಾಡಿ ನನ್ನ ಹೆಸರು ಕಡೆ ಸರ್ ಕಟ್ ಕಟ್ಸೆಟ್ ನೋಡ್ತಾ ಇದ್ದಾರೆ ಇಲ್ಲಿಂದ ಮತ್ತೆ ಇನ್ ಯಾರೋ ಯಾರೋ ರೂಪೇಶ್ ರಾಜಣ್ಣ ಅಂತ ಬೇರೆ ಹುಟ್ಕೊಂಡಿದ್ದಾನೆ ಅವ್ನು ಬಂದ್ಬಿಟ್ಟು ಎಲ್ಲ ಕಡೆ ಅವನು ನನ್ನ ಆಫೀಸಲ್ಲಿ ಬಂದಿದ್ದ ಅವ್ನೇನು ನಾನು ಸರ್ ನಾನು ಹಿಜಾಬ್ ಬಗ್ಗೆ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ ಸರ್ ನಮ್ಗೆ ಏನಾದ್ರೂ ಧನ ಸಹಾಯ ದುಡ್ಡು ಕೊಡಿ ಸರ್ ನಮಗೆ ನಾವು ಎಲ್ಲ ಚಟುವಟಿಕೆ ಮಾಡ್ತೀವಿ ಅಂತಂತ ಇಂಥ ಬ್ಲಾಕ್ ಮೇಲರ್ಸ್ ಎಲ್ಲ ಸಮಾಜದಲ್ಲಿ ಹುಟ್ಕೊಂಡು ನನ್ಗೆ ಹೇಳಿದೆ ಸರ್ ನಾನು ದೊಡ್ಡ ಸೆಲೆಬ್ರಿಟಿ ನಾನು ನಾನು ಯಾವುದಾದ್ರು ದಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪ್ಯುಲರ್ ಆಗಿದ್ದೀನಿ ಅಂತ ಹೇಳಿದ ಇದನ್ನ ಲೈಸೆನ್ಸ್ ಅವನಿಗೆ ಬ್ಲಾಕ್ ಮೇಲ್ ಮಾಡಿ ಎಕ್ಸ್ಟ್ರಾಕ್ಷನ್ ಮಾಡ್ಲಿಕ್ಕೆ ಫೋನ್ ಮಾಡ್ತೀವಿ ಒಂದ್ ಇಪ್ಪತ್ತು ಸತಿ ನಮ್ಮ ಕೆಲಸ ಮಾಡೋರಿಗೆ ಫೋನ್ ಮಾಡಿದ್ದಾನೆ ಮತ್ತೆ ಇಲ್ಲಿ ಊರವರಿಗೆ ಮಾಡಿಸಿ ಇನ್ಸ್ಟಿಗೇಟ್ ಮಾಡಿಸಿದ್ದಾನೆ ಮೀಡಿಯಾದವರಿಗೆ ಫೋನ್ ಮಾಡ್ತಿದ್ದಾನೆ ತಹಸೀಲ್ದಾರ್ಗಳಿಗೆ ಅಸಿಸ್ಟೆಂಟ್ ಕಮಿಷನರ್ಗೆ ತಾಸ ವಿಲೇಜ್ ಅವರ ಬೆದರಿಸ್ತಾನೆ ಪೊಲೀಸ್ ಅವರಿಗೆ ಬೆದರಿಸ್ತಾನೆ ಏನಿದು ಕನ್ನಡ ಚಟುವಟಿಕೆಗಳು ಅಂತ ಹೇಳಿದ್ರೆ ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಾ ಅಥವಾ ಕನ್ನಡ ರಕ್ಷಣೆಗೆ ಇವನ್ ಹೆಚ್ಚಾಗಿ ಕನ್ನಡ ರಕ್ಷಣೆ ಬಗ್ಗೆ ನಾವು ಮಾಡಿದ್ವಿ ಕನ್ನಡ ಕ್ರೆಡಿ ಕಾರ್ಯಕ್ರಮ ಅಂತ ಕೆಜಿಎಫ್ ಅಲ್ಲಿ ಕಮಿಷನರ್ ಆಗಿದ್ದಾಗ ಕಂಪ್ಲೀಟ್ ಕೆಜಿಎಫ್ ಅಲ್ಲಿರುವಂತ ಟಮಿಲ್ ಬೋರ್ಡ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಕನ್ನಡದಲ್ಲೇ ಮಾಡಿಸಿದ್ದೀನಿ ನಾನು ಇದಕ್ಕೆ ನಾವು ಮಾಡಿದ್ದೀವಿ ಸುಮ್ನೆ ಶಾಲೆ ಹಾಕೊಂಡ್ಬಿಟ್ಟು ಊರಲ್ಲಿ ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಲ್ಲಿ ಕನ್ನಡ ಹೋರಾಟ ಕಲಿತಾ ಇಲ್ಲ ನಮ್ಮ ನಾರಾಯಣಗೌಡರ ಹತ್ರ ಕಲಿಬೇಕು ಯಾವ ರೀತಿ ಕನ್ನಡ ಸಿಬ್ಬಂದಿ ಹೋರಾಟ ಮಾಡಬೇಕು ಅವ್ರ ಹತ್ರ ಕಲಿಬೇಕು ಇವರೆಲ್ಲ ಎಲ್ಲ ಬ್ಲಾಕ್ ಮೇಲ್ ಮಾಡ್ತು ಸಮಾಜದಲ್ಲಿ ಹೆಸರು ತರ್ತಾ ಇದ್ದಾರೆ ಏನಂತ ತಿಳ್ಕೊಂಡಿದ್ದಾರೆ ಇವರು ಅಧಿಕಾರಿ ಇನ್ ಮುಂದಿನ ದಿನದಲ್ಲಿ ಅವನ ಬಗ್ಗೆ ನಾನು ಖಂಡಿತವಾಗ್ಲೂ ಕ್ರಮ ತಗೊಂತೀವಿ ಮತ್ತೆ ಇಲ್ಲಿರೋದಂತ ಮತ್ತೆ ನಾನು ತಮ್ಗೆಲ್ಲರೂ ಕಳ್ಕಳಿ ಮನವಿ ಮಾಡ್ಕೊಂತೀನಿ ಇದರಲ್ಲಿ ಯಾವುದೇ ತರ ಅಕ್ರಮವಾಗಿಲ್ಲ ನಾನು ಎಲ್ಲ ನನ್ನ ಮಾಹಿತಿ ಫೇಸ್ಬುಕ್ ಅಲ್ಲಿ ನಾನು ಶೇರ್ ಮಾಡ್ತೀನಿ ಎಲ್ಲ ಡಾಕ್ಯುಮೆಂಟ್ಸ್ ಶೇರ್ ಮಾಡ್ತಿದ್ದೀನಿ ತಮ್ಮೆಲ್ಲರೂ ನನಗೆ ಯಾವತ್ತೂ ನನಗೆ ನೀವು ಎಲ್ಲ ಜೊತೆಗೆ ಸಪೋರ್ಟ್ ಮಾಡಿದ್ದೀರಾ ಸಪೋರ್ಟ್ ಮಾಡ್ತೀರಾ ಇನ್ನು ಮುಂದೆನೂ ಸಪೋರ್ಟ್ ಮಾಡ್ತೀರಾ ಹೇಳ್ತಾ ಒಬ್ಬ ಒಬ್ಬನಿಗೆ ಒಂದು ಪ್ಯಾಶನ್ ಇರ್ತದೆ ಆ ಪ್ಯಾಶನ್ ಮಾಡ್ಲಿಕ್ಕೋಸ ನಿಲ್ಸಿ ನಿಲ್ಲಿಸ್ಬಿಟ್ಟು ಅವ್ರಿಗೆ ತೊಂದರೆ ಮಾಡಿದಂಥದ್ದು ಎಷ್ಟು ಮಟ್ಟಿಗೆ ಸಹಿ ಸರಿ ಅಂತ ಹೇಳ್ತಾ ತಮ್ಮ ಎಲ್ಲರ ಸಪೋರ್ಟ್ ನನಗೆ ಇದೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಜೈ ಹಿಂದ್ ನಮಸ್ಕಾರ ನೀಟ್ Missed by two things. Not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt. It's a second chance. And this time it's different. Join St. Mary's Neat Long Term Program. ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 जीरो अथवा नईन थ्री फैल टू फोर डबल वन पब्लिक इंपैक्ट जनशक्त निर्णायक